Welcome to Grace Kitchen. ಇವತ್ತು ರೋಸ್ falooda ಮಾಡ್ತಾ ಇದ್ದೀನಿ. ಈ ರೋಸ್ falooda ಹೇಗೆ ಮಾಡೋದು ನೋಡೋಣ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಲೋಟ ನೀರು ಸೇರಿಸ್ಕೊತಾ ಇದ್ದೀನಿ. ಒಂದು ಲೋಟ ಹಾಲು ಸೇರಿಸ್ಕೊತಾ ಇದ್ದೀನಿ. ಈಗ ಸ್ಟವ್ನ ಆನ್ ಮಾಡ್ಕೊತಾ ಇದ್ದೀನಿ. ಹಾಲು ಮತ್ತು ನೀರು ಸ್ವಲ್ಪ ಕುದಿಬೇಕು, ಒಂದು 5 ನಿಮಿಷ ಕುದೀಲಿ. ಈಗ ಹಾಲು ಕುದೀತಾ ಇದೆ. ಇದಕ್ಕೆ ರೋಸ್ falooda ಮಿಕ್ಸ್ನ ಹಾಕ್ತಾ ಇದ್ದೀನಿ. ಇದರಲ್ಲಿ ಸಕ್ಕರೆ ಇರುತ್ತೆ, ಸಬ್ಜಾ ಬೀಜ ಇರುತ್ತೆ, ಮತ್ತು ಶಾವಿಗೆ ಇರುತ್ತೆ, ಮತ್ತು ಎಸೆನ್ಸ್ ಇರುತ್ತೆ, ರೋಸ್ ಕಲರ್ ಇರುತ್ತೆ. ಇದು ಬೇಯಬೇಕು, ಶಾವಿಗೆ ಎಲ್ಲ ಬೇಯಬೇಕು, ಹಾಲಲ್ಲೇ ಬೇಯಬೇಕು. ಇದು ಸೂಪರ್ ಮಾರ್ಕೆಟ್ ಅಂಗಡಿಗಳಲ್ಲಿ ಈ falooda ಮಿಕ್ಸ್ ಸಿಗುತ್ತೆ. ಈಗ ಚೆನ್ನಾಗಿ ಕುದೀತಾ ಇದೆ. 10 ನಿಮಿಷ ಆಯಿತು. ಶಾವಿಗೆ ಎಲ್ಲ ಬೆಂದಿದೆಯಾ ನೋಡ್ತೀನಿ. ಬೆಂದಿದೆ. ಈಗ ಸ್ಟೋವ್ ಆಫ್ ಮಾಡಿಬಿಟ್ಟು ಈಗ ಇದು ತಣ್ಣಗಾಗಬೇಕು ಸ್ವಲ್ಪ. ಕೂಲ್ ಆದಮೇಲೆ ಇದನ್ನ ಫ್ರಿಜ್ಜಲ್ಲಿ 2 ಅವರ್ಸ್ ಇಡಬೇಕು, ಅಂದರೆ ಡೀಪಲ್ಲಿ ಇಡಂಗಿಲ್ಲ. ಈಗ ಫ್ರೆಶ್ ಫ್ರೂಟ್ಸ್ಗಳನ್ನೆಲ್ಲ ಕಟ್ ಮಾಡ್ಕೊಳ್ತೀವಿ. ಫ್ರೆಶ್ ಫ್ರೂಟ್ಸ್ ಹಾಕಿದರೆ ಫಲೂದಾಗೆ ತುಂಬ ಟೇಸ್ಟ್ ಆಗಿರುತ್ತೆ. ಈಗ ಹಣ್ಣೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಆಮೇಲೆ falooda ಮಿಕ್ಸ್ ಮಾಡಿ ಇಟ್ಟಿರೋದು ಅದು ಫ್ರಿಜ್ಜಿಂದ ಈಗ ಹೊರಗಡೆ ತೆಗೆದು ಇಟ್ಟಿದ್ದೀವಿ. ಈ falooda ಮಿಕ್ಸ್ ನೋಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೀವಿ. ಈಗ ಈ ರೀತಿ ಆಗಿದೆ ನೋಡಿ, ಎಷ್ಟು ಗಟ್ಟಿಯಾಗಿದೆ. ಈಗ falooda ಮಿಕ್ಸಿಗೆ ನಾವು ಫ್ರೆಶ್ ಫ್ರೂಟ್ಸ್ನ ಹಾಕೋಬೋದು, ಡ್ರೈ ಫ್ರೂಟ್ಸ್ ಹಾಕೋಬೋದು, ಕ್ರೀಮ್ ಹಾಕೋಬೋದು, ಐಸ್ ಕ್ರೀಮು ಹಾಕೋಬೋದು, ಹನಿ ಇವೆಲ್ಲನೂ ಹಾಕ್ಕೊಂಡು ತಿನ್ಬೋದು. ನಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡಿಕೊಂಡು ತಿನ್ಬೋದು. ಇದು ಬೇಸಿಗೆ ಕಾಲಕ್ಕೆ ತುಂಬ ತಂಪಾಗಿರುತ್ತೆ. ನಾನೀಗ ಈ ಫಲೂದಾಗೆ ಫ್ರೆಶ್ ಫ್ರೂಟ್ಸ್ ಮತ್ತು ಐಸ್ ಕ್ರೀಮ್ ಹಾಕಿ ಸರ್ವ್ ಮಾಡ್ತೀನಿ. ಈಗ ಸರ್ವಿಂಗ್ ಗ್ಲಾಸಿಗೆ ಫ್ರೆಶ್ ಫ್ರೂಟ್ಸ್ ಮಸ್ತ್ ಮಲಾನ್ ಹಾಕ್ತಾ ಇದ್ದೀನಿ. ಈಗ ಫ್ರೆಶ್ ಆಪಲ್ ಪೀಸ್ಗಳನ್ನ ಹಾಕ್ತಾ ಇದ್ದೀನಿ.
ನೆಕ್ಸ್ಟು ಕಿತ್ತಳೆ ಹಣ್ಣಿಂದು ಹಣ್ಣು ಹಾಕ್ತಾ ಇದ್ದೀನಿ. ವಾಟರ್ ಮಿಲಾನ್, ನೆಕ್ಸ್ಟು ಬನಾನಾ ಹಣ್ಣು ಹಾಕೋತಾ ಇದ್ದೀನಿ. ಈಗ falooda ಮಿಕ್ಸ್ನ ಸರ್ವಿಂಗ್ ಗ್ಲಾಸಿಗೆ ಸೇರಿಸ್ಕೊತಾ ಇದ್ದೀನಿ. ಇದು ತುಂಬ ಟೇಸ್ಟಾಗಿರುತ್ತೆ ಮತ್ತು ಮಕ್ಕಳಿಗೆ ಹೆಲ್ತಿಗೆ ಒಳ್ಳೆಯದು. ಮತ್ತು ಇದರಲ್ಲಿ ಸಬ್ಜಾ ಬೀಜ ಇರೋದ್ರಿಂದ ಇದು ತಂಪು. ಇದನ್ನು ಚಿಕ್ಕವರಿಂದ ದೊಡ್ಡವ್ರ ತನಕನೂ ಸೇವಿಸ್ಬೋದು. ಬೇಸಿಗೆಗಾಲಕ್ಕೆ ಅತ್ಯುತ್ತಮವಾದಂಥ ಒಂದು ಡ್ರಿಂಕ್ಸ್ ಅಂತಲೂ ಹೇಳ್ಬೋದು. ಈಗ ಇದಕ್ಕೆ ಮೇಲೆ ಐಸ್ ಕ್ರೀಮ್ನ ಇಡ್ತಾ ಇದ್ದೀನಿ. ಈಗ ರೋಸ್ falooda ರೆಡಿ ಆಯಿತು. ಈ ರೆಸಿಪಿ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನೀವು ಒಂದ್ಸಲ ಇದೇ ಮೆಥಡನ್ನು ಫಾಲೋ ಮಾಡಿ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Health is wealth.